ಕೃಷಿ ಪತ್ತಿನ ಸಹಕಾರಿ ಸಂಘದ ಗಾಳಿ, ಗಂಧ ಗೊತ್ತಿಲ್ಲ ಎಂದವರಿಗೆ ಇಂದು ಇದರ ಗಾಳಿ, ಗಂಧ ತೋರಿಸುವ ಕೆಲಸ ಶಾಸಕರು ಮಾಡಿದ್ದಾರೆ. ಸಂಗಮೇಶ್ ಗುತ್ತಿ. ಕುಕನೂರು ಪಟ್ಟಣದ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಜಯ ಸಾಧಿಸಿದ 11 ಕಾಂಗ್ರೆಸ್ ಅಭ್ಯರ್ಥಿಗಳು ಹಾಗೂ ಪಕ್ಷದ ಮುಖಂಡರು ಕಾರ್ಯಕರ್ತರು ಶುಕ್ರವಾರದಂದು ಮಹಾಮಾಯ ದೇವಸ್ಥಾನಕ್ಕೆ ತೆರಳಿ ಶ್ರೀದೇವಿಗೆ ಪೂಜೆ ಸಲ್ಲಿಸಿದರು. ನಂತರ ವೀರಭದ್ರಪ್ಪ ವೃತ್ತದಲ್ಲಿ ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿ ಸಿಹಿ ವಿತರಿಸುವ ಮೂಲಕ ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ನಂತರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಜಯ ಸಾಧಿಸಿದ ಅಭ್ಯರ್ಥಿಗಳಿಗೆ ಗೌರವ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಕುಕನೂರು ತಾಲೂಕ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಸಂಗಮೇಶ್ ಗುತ್ತಿ ಮಾತನಾಡಿ, ಕುಕನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯು ಕಳೆದ 2024ರ ಡಿಸೆಂಬರ್ 29 ರಂದು ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ 12 ಜನ ಅಭ್ಯರ್ಥಿಗಳು ಭಾಗವಹಿಸಿದ್ದು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ 11 ಜನವರಿ ಜಯಶಾಲಿಗಳಾಗಿದ್ದಾರೆ. ಬಿಜೆಪಿಗರು ಕಾಂಗ್ರೆಸನವರಿಗೆ ಕೃಷಿ ಪತ್ತಿನ ಸಹಕಾರಿ ಸಂಘದ ಗಾಳಿ, ಗಂಧ ಗೊತ್ತಿಲ್ಲ ಎಂದು ಹೇಳಿದ್ದರು, ಇಂದು ಗಾಳಿ ಗಂಧದ ಸುವಾಸನೆ ಗೊತ್ತಾಗುತ್ತಿದೆ ಎಂದು ಸಂಗಮೇಶ ಗುತ್ತಿ ವ್ಯಂಗವಾಡಿದರು. ನಂತರ ಮುಖಂಡ ಯಂಕಣ್ಣ ಯರಾಶಿ ಮಾತನಾಡಿ, ಉತ್ತಮ ಚಾರಿತ್ರ್ಯ ಉಳ್ಳವರು ರಾಜಕೀಯದಲ್ಲಿ ತೊಡಗಿದಾಗ ಮಾತ್ರ ಸಮಾಜದ ಏಳ್ಗೆ ಸಾಧ್ಯ ಎಂದರು. ಭೀಮರಡ್ಡಿ ಶಾಡ್ಲಗೇರಿ ಮಾತನಾಡಿ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನೀಡುವ ಸಾಲ ಸೌಲಭ್ಯಗಳಂತೆಯೇ ನಮ್ಮ ಸಹಕಾರಿ ರಂಗದಲ್ಲಿ ರೈತರಿಗೆ ಸಾಲ ಸೌಲಭ್ಯದ ವ್ಯವಸ್ಥೆ ಕಲ್ಪಿಸಲು ಹೆಚ್ಚಿನ ಮುತುವರ್ಜಿ ವಹಿಸಬೇಕು ಎಂದು ತಿಳಿಸಿದರು. ಶೇಖರ್ ಗೌಡ ಉಳ್ಳಾಗಡ್ಡಿ ಮಾತನಾಡಿ, ಚುನಾವಣೆಯಲ್ಲಿ ಸಹಕಾರಿ ಸಂಘ ಭದ್ರ ಬುನಾದಿಯಿದ್ದಂತೆ. ಚುನಾವಣೆಗಳು ಪ್ರಜಾ ಪ್ರಭುತ್ವದ ವ್ಯವಸ್ಥೆಯಲ್ಲಿ ಉತ್ತಮವಾಗಿ ಜರುಗುತ್ತವೆ ಎಂಬ ವಿಶ್ವಾಸ ನಮಗಿದೆ. ಸೊಸೈಟಿಯಲ್ಲಿ ರೈತರಿಗೆ, ಕಿರು ಉದ್ಯಮಿಗಳಿಗೆ ಸಾಲ ಸೌಲಭ್ಯ ನೀಡುವುದರ ಮೂಲಕ ಸಂಘದ ಶ್ರೇಯಸ್ಸಿಗೆ ಪ್ರತಿಯೊಬ್ಬ ನಿರ್ದೇಶಕರು ಶ್ರಮಿಸಬೇಕು ಎಂದರು. ಮುಖಂಡ ವಿಷ್ಣು ಚಿಲಗೋಡ ಮಾತನಾಡಿ, ಎಷ್ಟೋ ವರ್ಷಗಳ ಕಾಲ ಈ ಸಹಕಾರಿ ಕ್ಷೇತ್ರ ಬೇರೆಯವರ ಕಪಿ ಮುಷ್ಟಿಯಲ್ಲಿತ್ತು. ಆದರೆ ಕಪಿಮುಷ್ಟಿಯಿಂದ ಹೊರಗೆ ಬಂದಿದ್ದು, ಇದರಲ್ಲಿ ಪ್ರತಿಯೊಬ್ಬರೂ ಜಾಗೃತಿಯಿಂದ ರೈತರಿಗೆ, ಸಣ್ಣ ವ್ಯಾಪಾರಿಗಳಿಗೆ ಸಾಲ ನೀಡಿ, ಯಾವುದೇ ಪಕ್ಷ ಭೇದವಿಲ್ಲದೆ ಪ್ರಾಮಾಣಿಕವಾಗಿ ಸಾಲ ಮರುಪಾವತಿಸುವರಿಗೆ ಸಾಲ ನೀಡಿ ಉತ್ತಮವಾಗಿ ಕಾರ್ಯ ನಿರ್ವಹಿಸಿ ಆಡಳಿತ ನಡೆಸಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರಯ್ಯ ಹಿರೇಮಠ ಮಾತನಾಡಿ, ಸಹಕಾರಿ ರಂಗ ಬಹಳ ಕೆಳ ಮಟ್ಟಕ್ಕೆ ಹೋಗಿರುವುದರ ಕುರಿತು ಶಾಸಕ ರಾಯರಡ್ಡಿಯವರಿಗೆ ತಿಳಿಸಿದಾಗ ಫೆಬ್ರವರಿ 8 ರಂದು ಸಹಕಾರಿ ಜಾಗೃತಿ ಸಮಾವೇಶ ಮಾಡದಿದ್ದರೆ ನಾವ್ಯಾರೂ ಇಂದು ಇಲ್ಲಿ ಕೂಡಲು ಸಾಧ್ಯವಾಗುತಿರಲಿಲ್ಲ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂಸ್ಥೆ 1.50 ಕೋಟಿ ಸಾಲದಲ್ಲಿದೆ. ಇದರ ಕುರಿತು ನಾವು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಂಡು ಸಹಕಾರಿ ಕ್ಷೇತ್ರವನ್ನು ಸಮರ್ಪಕವಾಗಿ ಮುನ್ನಡೆಸುವ ಜವಾಬ್ದಾರಿ ಸಹಕಾರಿ ಸಂಘದಲ್ಲಿ 12 ಜನ ನಿರ್ದೇಶಕರ ಜವಾಬ್ದಾರಿ ಇದಾಗಿದ್ದು.
ಪ್ರತಿಯೊಬ್ಬ ಸದಸ್ಯರು ಜಾಗೃತಿಯಿಂದ ಕಾರ್ಯ ನಿರ್ವಹಿಸಬೇಕು, ಇಲ್ಲವಾದಲ್ಲಿ ಅದಕ್ಕೆ ಸದಸ್ಯರೇ ಹೊಣೆಗಾರರಾಗಿರುತ್ತಾರೆ ಎಂದರು. ನಂತರ ಸಿದ್ದಯ್ಯ ಕಳ್ಳಿಮಠ, ಕೆರೆಬಸಪ್ಪ ನಿಡಗುಂದಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹನುಮಂತಗೌಡ ಚಂಡೂರ, ವೀರನಗೌಡ ಬಳೂಟಗಿ, ಮಂಜುನಾಥ ಕಡೇಮನಿ, ಅಶೋಕ ತೋಟದ, ರೆಹಮಾನ್ ಸಾಬ ಮಕ್ಕಪ್ಪನವರ್, ರಾಮಣ್ಣ ಬಜೇಂತ್ರಿ, ನಿಂಗಪ್ಪ ಗೊರ್ಲೆಕೊಪ್ಪ, ಮಲಿಯಪ್ಪ ಅಣ್ಣಿಗೇರಿ, ಗಗನ ನೋಟಗಾರ, ಮಂಜು ಯಡಿಯಾಪೂರ, ದಸ್ತಗೀರಸಾಬ ಗೈಬುಸಾಬ ರಾಜೂರ, ಮಹಿಳಾ ನಿರ್ದೇಶಕರು ರತ್ನಮ್ಮ ಸಂಗಪ್ಪ ಗದಗ, ಶಂಷಾದ ಬೇಗಂ, ಭರಮಪ್ಪ ಬಸಪ್ಪ ತಳವಾರ, ಗುದ್ದೇಪ್ಪ ಸಣ್ಣ ಈರಪ್ಪ, ಶ್ರೀನಿವಾಸರಾವ್ ಹನುಮಂತರಾವ್ ದೇಸಾಯಿ, ಸಂಗಪ್ಪ ಕುಂಬಾರ, ಕಾರ್ತಿಕ್ ಜಾದವ್, ರಫಿಸಾಬ ಹಿರೇಹಾಳ ಸೇರಿದಂತೆ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಒಂದು ಹಿಸ್ಟ್ರಿ ಅಂತಲೇ ಹೇಳ್ಬೋದು. ಕುಕನೂರು ಸಹಕಾರ ಪತ್ತಿನ ಸಂಘ ಇದೊಂದು ಒಂದು ಇದ್ರ ಫಾರ್ ಆಗ್ಬಿಟ್ಟಿತ್ತು, ಯಾರ್ದೋ ಒಬ್ರು ಆಡಳಿತ ಆಗೈತೆ ಅಂತ ಆಗಿತ್ತು. ಯಾವ ಸೊ ಇದು ಸಾರ್ವಜನಿಕವಾಗಿ ಇದು ಓಪನ್ ಆಗಿರಲಿಲ್ಲ. ಇಂಥ ಒಂದು ಒಂದು ಸಂಘವನ್ನ, ಒಂದು ರೈತರಿಗೆ ಹೆಲ್ಪ್ ಆಗ್ತಕ್ಕಂಥ ಒಂದು ಕಾರ್ಯಾಗಾರವನ್ನ ಸಾರ್ವಜನಿಕವಾಗಿ ತೆರೆದಿಡಲ್ಪಟ್ಟಿದ್ದಕ್ಕೆ ನಮ್ಮ ಮೊತ್ತ ಮಂದಿಗೆ, ನಮ್ಮ ಎಲ್ಲ ಹಿರಿಯರಿಗೂ, ವಿಜೇತ ಅಭ್ಯರ್ಥಿಗಳಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇನ್ನೂ ಒಂದು ಹೇಳ್ಬೇಕು, ಹೆಚ್ಚಿಗೆ ಮಾತಾಡ್ಬಾರ್ದು, ಏನೋ ಮಾತಾಡಕ್ಕೆ ಬಂದಿದ್ದಾರೆ. ಎಲ್ಲರೂ ಗೆದ್ದಿದ್ದಾರೆ, ಎಲ್ಲರೂ ಒಳ್ಳೆ ರೀತಿಯಿಂದ ರೈತರಿಗೆ ಹೆಲ್ಪ್ ಆಗಂತ ಕೆಲಸಗಳನ್ನ ನೀವು ನಿಮ್ಮ ಈ ಒಂದು ಜವಾಬ್ದಾರಿ, ದೊಡ್ಡ ಜವಾಬ್ದಾರಿ ನಿಮಗೆ ಕೊಟ್ಟೈತಿ. ಸುಮ್ಮನೆ ಗೆದ್ದು ಹಾರ ಹಾಕೊಂಡು ಇವತ್ತು ಒಂದಿನ ಕುಂತು ಹೋಗೋದಲ್ಲ, ಪ್ರತಿ ಸಾರಿ ಮೀಟಿಂಗ್ ಮಾಡ್ತಾ ಇರ್ಬೇಕು ರೈತರ ಪರವಾಗಿ. ಯಾಕಂದ್ರೆ ನಮ್ಮೆಲ್ಲ ಬರನಾಡು, ಇಲ್ಲಿ ನೀರಾವರಿ ಇಲ್ಲ, ಏನಿಲ್ಲ. ರೈತರಿಗೆ ಏನ್ ಅನುಕೂಲ ಆಗ್ತೈತಿ ಹಿರಿಯರ ಮುಖಾಂತರ ನೀವು ಡಿಸ್ಕಸ್ ಮಾಡಿ, ಹೆಚ್ಚಿಗೆ ನಾಲೆಜ್ ಇದ್ದನ್ನು ಕಾಂಟ್ಯಾಕ್ಟ್ ಮಾಡ್ಕೊಂತ ಕೇಳಿ ರೈತರಿಗೆ ಹೆಲ್ಪ್ ಆಗಂತ ಒಂದು ಕೆಲಸವನ್ನ ದಯಮಾಡಿ ಮಾಡ್ತಾ ಇರ್ಬೇಕು, ಸಕ್ರಿಯವಾಗಿ ಮಾಡ್ಬೇಕು.
ಅದೇ ರೀತಿ ಅವರು ಇಂಥ ಒಂದು ದೊಡ್ಡ ಸೊಸೈಟಿ ಕಟ್ಟಿ ಇವತ್ತು ಇದರ ಮ್ಯಾಗ ಸಾಲನೂ ಅಷ್ಟು ಇಟ್ಟಾರೆ. ನಿಜವಾಗಿ ಈಗ ಆಯ್ಕೆ ಬಂದಂಥ ಎಲ್ಲ ನಿರ್ದೇಶಕರಿಗೆ ಒಂದು ಮನವಿ ಅಂದ್ರೆ, ಅವ್ರಿಗಿಂತೂ ಚಾಲೆಂಜ್ ತಗೊಂಡು ಅವ್ರು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರು, ನೀವು ಏನು ಮಾಡಬೇಕು, ಏನು ಮೊದಲ ಕರ್ತವ್ಯ, ಪ್ರತಿಯೊಬ್ಬ ರೈತರಿಗೂ ಸಾಲ ಕೊಡುವಂಥ ವ್ಯವಸ್ಥೆ ನೀವು ಮಾಡಬೇಕು. ಅದು ಯಾರು ಸಹಕಾರಿ ಸಂಘದ ಸದಸ್ಯರು ಅದಾರೆ.
ಅಂದ್ರೆ ಪ್ರತಿಯೊಬ್ಬರಿಗೂ ಅವಕಾಶ, ಮತದಾನ ಮಾಡುವ ಹಕ್ಕು ಪ್ರತಿಯೊಬ್ಬರಿಗೂ ಇರಬೇಕು. ಅದಕ್ಕಂತ ನಮ್ಮ ರಾಜ್ಯ ಸರ್ಕಾರ ಎರಡು ಸಾರಿ ಸಹಕಾರಿ ಇವನ್ನ ಕಾನೂನು ತಿದ್ದುಪಡಿ ಮಾಡಿ ಕಳಿಸಿದ್ರು ಕೂಡ, ಮತ್ತು ಇದು ನಮ್ಮ ಗವರ್ನರಿಂದ ರಿಜೆಕ್ಟ್ ಮಾಡಿ ವಾಪಸ್ ಬಂದರು ಕೂಡ ಮತ್ತೆ ಅದರಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿ ಈಗ ಅನುಮತಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಈಗ ಈ ಚುನಾವಣೆಗಳು ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡೀತಾವೆ ಅಂತಂದು ಅನ್ನಿಸ್ತಾ ಇದೆ. ಅದಕ್ಕೆ ಇನ್ನು ಬರೀ ನಾವು ಆರ್ಸ್ಕೊಂಡು
ನಾವು ರೂಮ್ನಾಗ ಕುತ್ಕೊಂಡಾಗ ನಮ್ಮ ವೆಂಕಣ್ಣ ಗಣ್ಯರು ಚರ್ಚೆ ಮಾಡಿದ್ರು. ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರು ಬಹಳ ದೂರದೃಷ್ಟಿ ಇಟ್ಕೊಂಡು ಈ ಒಂದು ಸಹಕಾರಿ ರಂಗಕ್ಕೆ ಫೆಬ್ರವರಿ 8ರಿಂದ ಬಹಳ ಜವಾಬ್ದಾರಿಯಿಂದ ಹೊರಗಡೆ ಬಂದರು. ಯಾಕೆ ಈ ಮಾತು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ ಅಂದ್ರೆ, ಇವತ್ತು ಏನಾದರೂ ನಾವಿಲ್ಲಿ ಸೊಸೈಟಿ ಒಳಗ ಇಷ್ಟು ಜನ ಕುಂತ್ಕೊಂಡಿದ್ವಿ ಅಂದ್ರೆ ಆ ಫೆಬ್ರವರಿ 8 ಸಹಕಾರಿ ಜಾಗೃತ ಸಮಾವೇಶ ಮಾಡಲಿಲ್ಲ ಅಂದ್ರೆ 100ಕ್ಕೆ 110% ನಾವು ಯಾರು ಇಲ್ಲಿ ಕುಂತಿಲ್ಲ ಅಂತ ಆ ರಾಜಾರಾಜರು ಹೇಳಕ್ಕೆ ಇಚ್ಛೆಪಡ್ತೇನೆ. ಬಹುಶಃ ನಾನು ಒಳಗಡೆ ಕೂಡ ಹೇಳಿದೆ, ಒಬ್ಬ ಕಾರ್ಯದರ್ಶಿನ ಕರೆದು ಮೀಟಿಂಗ್ ಮಾಡಿ ಹೊರಗಡೆ ಕಳಿಸ್ತಕ್ಕಂಥ ಸಿಸ್ಟಮ್ ಹೆಂಗಿರ್ತದೆ, ಅಧ್ಯಕ್ಷ ಉಪಾಧ್ಯಕ್ಷ ಕಾರ್ಯದರ್ಶಿನ ಕರೆದು ಚರ್ಚೆ ಮಾಡಿ ಕಳಿಸ್ತಕ್ಕಂಥ ವ್ಯವಸ್ಥೆ ಹೆಂಗಿರ್ತದೆ. ಈ ಹಿಂದೆಲ್ಲ ನನ್ನ PLD ಬ್ಯಾಂಕನ್ನು ಹಿಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನಮಗೂ ಸಾಕಷ್ಟು ಸುಮಾರು 4 ವರ್ಷಗಳ ಕಾಲ ನಮ್ಮ ಜೀವನ ಪೂರ್ತಿ ಕೋರ್ಟ್ನಲ್ಲೇ ಕಳೆದ್ಬಿಟ್ಟಿವಿ ನಾವು. ನಮ್ಮ ಜೀವನ ಪೂರ್ತಿ ಕನಿಷ್ಠ 5 ವರ್ಷಗಳ ಕಾಲ ಆ ಸಂಸ್ಥೆನ 1959ರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಇಟ್ಟಿರ್ತಕ್ಕಂಥ ಆ ಸಂಸ್ಥೆ ಉಳಿಸ್ಬೇಕಾದ್ರೆ ಸತತ 4 ವರ್ಷಗಳ ಕಾಲ ಬರೀ high court, supreme court, high court, supreme court ಅಂತ ಮಾಡಿ ಕೊನೆಗೆ ನಾವು ಸಕ್ಸಸ್ ಆಗಿವಿ, ಸಂಸ್ಥೆನ ಉಳಿಸ್ವಿ. ಸಾಕಷ್ಟು ತೊಂದರೆಗಳು ಬರ್ತವೆ. ಯಾಕಂದ್ರೆ
ಇದು ಒಂದು ಇತಿಹಾಸ ಏನೋ ಅನಿಸುತ್ತೆ ನನಗೆ. ಇತಿಹಾಸ ಇದು ಎಷ್ಟೋ ವರ್ಷಗಳ ಕಾಲ ಒಬ್ಬರ ಕಟ್ಟುನಿಷ್ಠೆಯಲ್ಲಿ ಇತ್ತು. ಅವ್ರು ಹೇಳಿದಾರ ಆಗ್ಬೇಕು, ಹೇಳಿದಾರ ನಡೀಬೇಕು ಅಂತ ಹೇಳಿದಾರ ಬರ್ಬೇಕು. ಈಗ ಏನಾಗ್ಬಿಟ್ಟೈತಿ, ಸೊಸೈಟಿ 34 ಸೊಸೈಟಿ ಅದ್ರಾಗ ಅಧಿಕಾರನೇ ಇಲ್ಲ. ಅಷ್ಟೇ. ಈಗ ಏನು ಸ್ವಾಮಿಯಾರು ಹೇಳಿದಂಗ ಮೊನ್ನೆ ನಮ್ಮ APCMS ಚುನಾವಣೆ ಏನೋ ಬಂತು, ಅಂದ್ರೆ 16 ಸೊಸೈಟಿ, ಇನ್ನು 32 ಸೊಸೈಟಿ ಬರ್ತಾವೆ, 24 ಸೊಸೈಟಿ. ಮತ್ತೆ ಅವು ಇಲ್ಲ. ಈಗ ಏನ್ ಮಾಡ್ತಾರೆ, ಉದಾಹರಣೆ ನಮ್ಗೆ ಏನ್ ಕೊಡ್ತಾರೆ.
ಏನಾಗಿವಿ, ಪಕ್ಷ ಭೇದವಿಲ್ಲದೆ ಒಂದು ಊರಿನ ಒಂದು ಸಮಗ್ರ ಯೋಜನೆಯನ್ನ ನಮ್ಮ ರೈತರಿಗೆ ಸಿಗಲಿ ಅಂತ ನಾವೆಲ್ಲ ರೀತಿಯಿಂದ ತನು ಮನದಿಂದ ನಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ನಮ್ಮ ಕುಕ್ನೂರಿಗೆ ಒಳ್ಳೆ ಹೆಸರು ತಂದರೆ ನಮ್ಮ ರಾಯರೆಡ್ಡಿಯವರಿಗೆ ಒಂದು ಹೆಸರು ಇರ್ತೈತೆ. ರಾಯರೆಡ್ಡಿಯವರ ಕೈಯನ್ನು ಬಲಪಡಿಸಿದಾಗ ಆಗ್ತೈತೆ. ರಾಯರೆಡ್ಡಿಯವರ ಒಂದು ಪರಿಶ್ರಮದಿಂದ ಈ ಒಂದು ನಮ್ಮ ಒಂದು ಸಾಧನೆಯನ್ನು ಒಳ್ಳೆಯದಾಗುತ್ತೆ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ.